ಈಗ ಕಾಂಗ್ರೆಸ್ನವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ಗ್ಯಾರಂಟಿನ ಕೊಡ್ತಾ ಇರೋದು ನಾವು ಬಡವರಿಗೆ, ಇದು ಬಿಜೆಪಿ ಜೆಡಿಎಸ್ಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ, ಹಣವನ್ನ ಕೊಡ್ತೀವಿ ನಾವು, ಸ್ವಲ್ಪ ತಡವಾಗ್ಬೋದು ಒಂದು.
ಇವತ್ತು ಹೆಚ್ಚು
ಇನ್ನೊಂದೇನಂತಂದ್ರೆ, ಈ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಬಡವರಿಗಿಂತ ಯೋಜನೆಗಳು ಮಾಡಿದಾಗ ಹೊರೆ ಆಗೇ ಆಗುತ್ತೆ, ನಾವು ಕೊಡ್ತೀವಿ, ಇದನ್ನ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ ಬಿಜೆಪಿ ಜೆಡಿಎಸ್ಗೆ ಅಂತ ಹೇಳ್ತಾ ಇದ್ದಾರೆ. ಖುದ್ದು ಪರಮೇಶ್ವರ್ ಹೇಳಿದ್ದಾರೆ, ಸಾಕಷ್ಟು ಜನ ಹೇಳಿದ್ದಾರೆ.
ಇದು ಸನ್ಮಾನ್ಯ ಗೃಹ ಸಚಿವರು ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿದ್ದಾರೆ, ಪತ್ರಿಕೆಯಲ್ಲಿ ನೋಡಿದೆ. ಆದರೆ ನುಡಿದಂತೆ ನಡೆಯುವ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬಹುಶಃ ರೆಕಾರ್ಡ್ ತೆಗೆದು ನೋಡಿದ್ರೆ, ಕಾಕಾ ಪಾಟೀಲ್ ನಿನಗೂ ಫ್ರೀ, ನನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ಎಲ್ರಿಗೂ ಫ್ರೀ ಅಂತ ಹೇಳಿದರು. ಆದರೆ ಈಗ ಯೂಟರ್ನ್ ಹೊಡಿತಾ ಇದ್ದಾರೆ. ಅವರಲ್ಲಿ ಸ್ಪಷ್ಟತೆ ಇಲ್ಲ. ನಮ್ಗೆ ಯಾಕೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ? ನಾನು ಬಂದಿರೋದೇ ಇವತ್ತು ರಾಜ್ಯದ ಜನತೆ ಪರವಾಗಿ ಅವ್ರು ಕೊಟ್ಟಂತ ಕಮಿಟ್ಮೆಂಟ್ನವ್ರು ಕೊಡ್ಸಕ್ಕೆ ನಾನು ಇವತ್ತು ಪ್ರೆಸ್ ಮೀಟ್ ಕರೆದಿರೋದು. ಅಟ್ಲೀಸ್ಟ್ ಅವ್ರು ಕೊಟ್ಟಂತ ಮಾತು ಫುಲ್ಫಿಲ್ಮೆಂಟ್ ಆಗಲಿ ಅನ್ನೋದು ನನ್ನ ಬಯಕೆ. ನೇರವಾಗಿ ಇವಾಗ ಏನಾಗಿದೆ, ಈ ಟೆಂಡರ್ಗಳು ಮತ್ತೊಂದು ಇನ್ನೊಂದು ಫ್ಲೋಟ್ ಮಾಡಿದಾಗ ಕಮಿಷನ್ ಬರುತ್ತೆ. ಆದರೆ ಈಗ ನಾನು ಪ್ರಾರಂಭಿಕವಾಗಿ ಹೇಳಿದ್ನಲ್ಲ, direct bank transfer D B T ಅಂತಕ್ಕಂಥ ಇಂಪ್ಲಿಮೆಂಟೇಷನ್ ಏನಾಗಿದೆ, ನೇರವಾಗಿ ಎರಡೆರಡು ಸಾವಿರ ರೂಪಾಯಿ ನಮ್ಮ ಹೆಣ್ಮಕ್ಳಿಗೆ ಅವ್ರ ಖಾತೆಗಳಿಗೆ ಜಮಾ ಆಯಿತು ಅಂದರೆ ನಾನಂತೂ ಭಾಳ ತೃಪ್ತಿ ಪಟ್ಕೊಳ್ತೀನಪ್ಪ. ಆ ಸಂಖ್ಯೆನಲ್ಲಿ ನಾನಿದ್ದೀನಿ, ತೃಪ್ತಿ ಪಟ್ಕೊಳ್ತಕ್ಕಂಥ ಸಂಖ್ಯೆನಲ್ಲಿ. ದಯಮಾಡಿ ಈ ನಾಡಿನ ಹೆಣ್ಮಕ್ಳು ಮೋಸ ಮಾಡೋದು ಬೇಡ. B J P J D S ಜೊತೆಲಿದ್ದೀವಿ. ನಿಮ್ಮ ಕಮಿಟ್ಮೆಂಟ್ ಏನಿದೆ ಕಮಿಟ್ಮೆಂಟ್ ಫುಲ್ಫಿಲ್ಮೆಂಟ್ ಮಾಡಿ
ಸರ್, ಈಗ ಇದು ಅಂದ್ರೆ ನೀವು ಹೇಳ್ತಾ ಇರೋದು ಸರಿಯಾಗಿ ಬರ್ತಾ ಇಲ್ಲ ಒಂದಷ್ಟು ಜನಕ್ಕೆ, ಮತ್ತೆ ಟೈಮ್ ಬರ್ತಾ ಇಲ್ಲ ಅಂತ. ಇದೇ ರೀತಿ ಮುಂದುವರೆದ್ರೆ ನೀವೇನಾದ್ರು ಬೀದಿಗಿಳಿದು ಹೋರಾಟ ಮಾಡುವಂಥ ಪ್ಲಾನ್ ಏನಾದ್ರು ಇದೆಯಾ?
ಅಂತ ಅನಿವಾರ್ಯ ಪರಿಸ್ಥಿತಿಗೆ ಸೃಷ್ಟಿ ಆಯಿತು ಅನ್ನೋದೇ ಆದರೆ, ಅಂತ ಅನಿವಾರ್ಯತೆ ಬಂದು ನಮ್ಮ ಎದುರು ನಿಲ್ತೆ ಅನ್ನೋದಾದರೆ ನಾವು ಬೀದಿಗೆ ಇಳಿಲೇಬೇಕಾಗ್ತದೆ ಅಲ್ಟಿಮೇಟ್ಲಿ.
ಸರ್, ಈ ಸರ್ಕಾರ ಬಂದಮೇಲೆ
ಸರ್, ಈಗ ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ, ಹೊಂದ್ಸಕ್ ಆಗ್ತಾ ಇಲ್ವಾ ಅಂತ ನಿಮ್ಮ
ಅದವರು ಉತ್ತರ ಕೊಡಬೇಕು.
ಹೆಚ್ಚು.
ಹಣ ಇದೆಯಾ ಅಥವಾ ಹಣ ಇಲ್ವಾ ಅನ್ನೋದು ಸರ್ಕಾರ ನಡೆಸ್ತಾ ಇರ್ತಕ್ಕಂಥ, ಯಾಕೆಂದ್ರೆ ಆ ಖಜಾನೆ ಸಂಪೂರ್ಣ ಅಧಿಕಾರ ಇರ್ತಕ್ಕಂಥದ್ದು ಇವತ್ತು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೂರ ಮೂವತ್ತೈದು ಜನ, ಇದು ಎಷ್ಟಪ್ಪ ಇದ್ದಾರೆ, ನೂರ ಮೂವತ್ತಾರಣ್ಣ, ನೂರ ಮೂವತ್ತಾರೇ,
ನಲ್ವತ್ತು ಸರ್, ನಲ್ವತ್ತಿದೆ ಸರ್ ಈಗ.
ನೂರ ನಲವತ್ತೇ ಆಯಿತು. ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಮಟ್ಟದ ಒಂದು ಶಾಸಕರನ್ನ ಗೆಲ್ಲಿಸಿ ರಾಜ್ಯದ ಜನತೆ.